Hello friends, welcome to my channel. Friends, ಇವತ್ತು ನಾನು ಗೋಧಿ ಹಿಟ್ಟಿನ ಸಿಹಿ ಕಡುಬು ಮಾಡ್ತಾಯಿದ್ದೀನಿ. ಎಲ್ಲರಿಗೂ, ಮಕ್ಕಳಿಗೆ, ದೊಡ್ಡವ್ರಿಗೆಲ್ಲ ಇಷ್ಟ ಆಗುತ್ತೆ. ಈಗ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಮನೆಯಲ್ಲೇ ಒಣಗಿಸಿ ಬಿಸಿಲಿಗೆ ಹಾಕ್ಸಿರೋಂಥ ಗೋಧಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ, ಅಂದರೆ ಒಂದು ಚಿಟಿಕೆಯಷ್ಟು ಸ್ವಲ್ಪ ರುಚಿಗೆ ಉಪ್ಪು, ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಇಷ್ಟು ಹಿಟ್ಟಿಗೆ. ಇದನ್ನು ಚೆನ್ನಾಗೆ ಕಲಿಸ್ಕೊಳ್ಳೋಣ. ಹಬೆಯಲ್ಲಿ ಹಬೆಯ ಸಿಹಿ ಕಡುಬು ಗೋಧಿ ಹಿಟ್ಟಿಂದು ಮಾಡೋಣ. ಇದನ್ನು ಚೆನ್ನಾಗಿ ನೀರು ಹಾಕ್ಕೊಂಡು ನಾರ್ಮಲಾಗಿ ಚಪಾತಿ ಹಿಟ್ಟು ಅಷ್ಟೇ ಅದಕ್ಕೆ ಕಲಿಸ್ಕೊಳ್ರಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಫ್ರೆಂಡ್ಸ್, ಕಲಸಾಗಿದೆ. ಈಗ ಒಂದೆರಡು ಸ್ಪೂನು ಎಣ್ಣೆನಾದರೂ ತುಪ್ಪನಾದರೂ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಆವಾಗ ಚೆನ್ನಾಗಿ ಅನಿಸುತ್ತೆ ಮಾಡಲಿಕ್ಕೆ, ಸಾಫ್ಟಾಗಿ. ನಾನು ಇದು ತುಪ್ಪ ಹಾಕಿದ್ದೀನಿ, ಒಂದೆರಡು ಸ್ಪೂನು ಕರ್ಗಿರೋ ತುಪ್ಪನ. ಹಿಟ್ಟು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಅನಿಸುತ್ತೆ, ಮೃದುವಾಗಿ. ಏನಾದರೂ ಸ್ವೀಟ್ ತಿನ್ನಂಗೆ ಅನಿಸ್ದಾಗೂ ದಿಢೀರಂತ ಗೋಧಿ ಸಿಹಿ ಕಡುಬನ್ನ ಮಾಡ್ಕೊತೀವಿ. ಓಕೆ ಫ್ರೆಂಡ್ಸ್, ಇದನ್ನು ಒಂದು ಆರು ಹತ್ತು ನಿಮಿಷ ಸೈಡಿಗಿಡೋಣ. ಚೆನ್ನಾಗಿ ಚೆನ್ನಾಗಾಗಿದೆ ಹಿಟ್ಟು, ಮೃದುವಾಗಿ ಚೆನ್ನಾಗಾಗಿದೆ. ಓಕೆ ಫ್ರೆಂಡ್ಸ್, ಇದನ್ನು ಸ್ವಲ್ಪ ಹೊತ್ತು ಎತ್ತಿಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ಪುಟ್ಟ ಬಾಣಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಇಲ್ಲಿ ನೋಡಿ, ನಾನು ಬೆಲ್ಲದ ಪುಡಿ ಕ್ಲೀನಾಗಿರೋ ಬಕೆಟ್ ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಇಷ್ಟು ಬೆಲ್ಲ ಇದೆ, ಎಷ್ಟು ಬೆಲ್ಲ ಇದೆಯೋ ಅಷ್ಟೇ ಕಾಯಿನ ತುರ್ಕೊಂಡು ಒಂದು ರೌಂಡ್ ಮಿಕ್ಸಿ, ಏಲಕ್ಕಿ ಸೇರಿಸಿ ಒಂದೆರಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಏಲಕ್ಕಿ, ಒಂಚೂರು ಒಣಶುಂಠಿ ಮತ್ತು ತೆಂಗಿನಕಾಯಿ ಇವಿಷ್ಟನ್ನು ಒಂದು ರೌಂಡ್ ಮಿಕ್ಸಿ ಮಾಡ್ಕೊಳ್ಳಿ. ಇದೆಷ್ಟನ್ನು ಈಗ ಬಿಸಿಯಾಗಿರೋ ಬಾಣಲಿಗೆ, ಪುಟ್ಟ ಬಾಣಲಿಗೆ ಹಾಕ್ಕೊಳ್ಳೋಣ. ಏಲಕ್ಕಿ ಶುಂಠಿ ಹಾಕಿ ರುಬ್ಬೋದ್ರಿಂದ ಬಾಯಿ ಬಾಯಿ ಸಿಗಲ್ಲ, ರುಚಿ ಫ್ಲೇವರು ಚೆನ್ನಾಗಿರುತ್ತೆ. ಇದಕ್ಕೀಗ ನಾವು ತುಂಬ ಸಿಮ್ಮಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್, ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ಇದಕ್ಕೆ ಒಂದು ಸ್ಪೂನು ತುಪ್ಪ ಹಾಕೋಣ. ಅವಾಗೇನಾಗುತ್ತೆ, ಬೆಲ್ಲ ಕಾಯಿ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಸಣ್ಣ ಫ್ಲೇಮ್ ಇಟ್ಕೊಂಡು ಇದೆರಡನ್ನು ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಹಂಗೆ ಕರ್ಗೋಕ್ಕೆ ಶುರುವಾಗುತ್ತೆ. ತೆಂಗಿನಕಾಯಿ ನೀರು ಬಿಟ್ಕೊಂಡು ಎರಡು ಅದರಲ್ಲೇ ಬೇಯುತ್ತೆ. ಬೇಕು ಅಂದರೆ ನೀವು ಇದಕ್ಕೊಂದು ಎರಡು ಸ್ಪೂನು ನೀರು ಹಾಕೋಣ. ನೋಡಿ, ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳೋಣ. ಇಲ್ಲ ಅಂದರೆ ತಳಸಿದ್ರೆ ಬೆಲ್ಲ ಪಾಕ ಬರೋವರೆಗೂ ಅಷ್ಟೇ, ಆಮೇಲೆ ಇದು ಹೊಂದ್ಕೊಂಡು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ನಾನು ಒಂದು ಎರಡೇ ಟೀ ಸ್ಪೂನಷ್ಟು ನೀರು ಹಾಕಿದ್ದೀನಿ. ಇದಾಗಲೇ ಹೊಂದ್ಕೋತಾ ಇದೆ. ಇದು ಒಂದು ನಿಮಿಷ ಹಿಂಗೆ ಕದಕ್ತಾ ಕೆದಕ್ತಾ ಇರೋಣ. ಇದು ಚೆನ್ನಾಗೆ ಬೇಯುತ್ತೆ. ತೆಂಗಿನಕಾಯಿ ಮತ್ತು ಬೆಲ್ಲ ಚೆನ್ನಾಗೆ ಬೆಲ್ಲನ ಇದನ್ನು ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಎರ್ಕೊಂಡಿದ್ದೀನಿ ಚಾಕುನಲ್ಲಿ. ಒಂದು ಐದು ನಿಮಿಷಕ್ಕಿದು ಚೆನ್ನಾಗಾಗುತ್ತೆ. ನೋಡಿ ಫ್ರೆಂಡ್ಸ್, ಒಂದು ನಿಮಿಷದಷ್ಟೊತ್ತಿಗೆ ಇದು ಚೆನ್ನಾಗಿ ಈ ಕಾಯಿ ಹೋಳಿಗೆದಿರುತ್ತಲ್ಲ ಆ ಥರ ಆಗಿದೆ. ಕಾಯಿ, ಬೆಲ್ಲ, ಏಲಕ್ಕಿ, ಶುಂಠಿ, ತುಪ್ಪ ಎಲ್ಲ ಸೇರಿ ಇದು ಒಂದು ಸ್ವಲ್ಪ ಗಮ್ ಗಮ್ ಹಂಗೆ ಒಂಥರ ಅಂಟು ಥರ ಬರಬೇಕು, ಪಾಕ ಪಾಕ ಥರ ಆಗಬೇಕು. ಆವಾಗ ಚೆನ್ನಾಗಿರುತ್ತೆ. ಇಟ್ಟರು ಎರಡು ದಿವಸ ಇಟ್ಕೊಂಡು ತಿನ್ಬೋದು. ಆವಾಗ ಇದನ್ನಿಟ್ಕೊಂಡು ಯಾವಾಗ ಬೇಕೋ ಆವಾಗ ಗೋಧಿ ಹಿಟ್ಟನ್ನು ಕಲಸ್ಕೊಂಡು ಮಾಡ್ಕೋಬೋದು. ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು. ಮೊದಲು ಮಾಡೋರಿಗೆ ಗೋಧಿ ಹಿಟ್ಟಲ್ಲಿ ಈಸಿಯಾಗಿ ಬರುತ್ತೆ ಅಂತ ಇದನ್ನು ಹೇಳ್ಕೊಡ್ತಿದ್ದೀನಿ. ಇನ್ನೊಮ್ಮೆ ಈ ಕಾಯಿಯ ಖಾರ ಕಡುಬು, ಸಿಹಿ ಕಡುಬು ಎರಡು ಅಕ್ಕಿ ಹಿಟ್ಟಲ್ಲಿ ಮಾಡೋಣ ಫ್ರೆಂಡ್ಸ್. ಇದು ಈ ಥರನೇ ಒಂದು ನಿಮಿಷ ಕುದಿಸಿ ತೆಗೆದುಬಿಡೋಣ. ಇನ್ನು ಸ್ವಲ್ಪ ಬೆಲ್ಲದ ಕಲರ್ ಬರುತ್ತೆ. ಇದು ಬೆಂದು ಬೆಂದಂಗೆ ಹಳದಿ ಆಗ್ತಾ ಹೋಗುತ್ತೆ. ಹೀಗೆ ನೋಡಿ ಎಷ್ಟೊಂದು ಚೆನ್ನಾಗಾಗಿದೆ. ಇದನ್ನು ತೆಗೆದು ಆರಕ್ಕಿಟ್ಬಿಡೋಣ. ಬೆಲ್ಲ ಎಲ್ಲ ಕರಗಿದೆ. ಈಗ ಇದನ್ನು ಸ್ವಲ್ಪ ಆರಿಸೋಣ. ಇದು ತಣಿಯೋ ಅಷ್ಟೊತ್ತಿಗೆ ನಾವು ಪೂರಿ ಶೇಪಿಗೆ ಚಪಾತಿಗಳನ್ನು ತೆಳ್ಳಗೆ ಉದ್ಕೊಳ್ಳೋಣ. ಎಷ್ಟು ತೆಳ್ಳಗೆ ಉದ್ಕೊತೀರೋ ನಿಮಗೆ ಕಡುಬು ಅಷ್ಟು ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಇಲ್ಲಿ ಚಪಾತಿ ಅಷ್ಟಾಗಲ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಕಾಲು ಗಂಟೆ ಬಿಟ್ಟಿದ್ದಕ್ಕೆ ಇದು ತುಂಬ ಸಾಫ್ಟಾಗಿದೆ. ಇದಕ್ಕೇನು ಹಿಟ್ಟು ಹಚ್ಚಬಾರ್ದು. ಆದಷ್ಟು ಹಿಟ್ಟು ಕಡಿಮೆ ಇದ್ದರೆ ಒಳ್ಳೆಯದು. ನಿಮಗೆ ಹಂಗೂ ಅಂಟ್ಕೊಳ್ಳುತ್ತೆ, ಬರಲ್ಲ ಅಂದರೆ ಸ್ವಲ್ಪ ಎಣ್ಣೆ, ತುಪ್ಪ ಏನಾದ್ರು ಹಚ್ಕೊಳ್ಳಿ. ನಾನು ಒಂದೇ ಒಂದು ಹನಿ ಅಷ್ಟು ಎಣ್ಣೆ ಹಚ್ಕೊತೀನಿ. ಏಕೆಂದರೆ ಅದನ್ನು ಹಬೆಲಿ ಬೇಯಿಸಿದಾಗ ಹಿಟ್ಟು ಹಿಟ್ಟಿದ್ರೆ ಅಷ್ಟು ಸಾಫ್ಟಾಗಿರಲ್ಲ ಅಂತ. ಈ ಥರ ಚಪಾತಿ ಶೇಪಿಗೆ ಮಾಡ್ಕೊಳ್ಳೋಣ. ಆದಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಳೋಣ.
ಫ್ರೆಂಡ್ಸ್, ಈಗ ನಾನು ಚಪಾತಿ ಅಷ್ಟು ಅಗಲ ಲಟ್ಟಿಸ್ಕೊಂಡಿದ್ದೀನಿ. ಈಗೊಂದು ಬೌಲ್ ತೊಗೊಂಡು ಆ ಶೇಪಿಗೆ ಕಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ಈ ಥರದ್ದೊಂದು ತೊಗೊಂಡು ನೀವು ಈ ಚಪಾತಿನ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ, ಇನ್ನೂ ಚಿಕ್ಕದು ಅಂದರೆ ಇನ್ನೂ ಚಿಕ್ಕದು ನೋಡಿ, ನಿಮಗೆ ಯಾವ ಸೈಜ್ ಬೇಕೋ ಆ ಥರ ಅಲ್ಲಿಗೆ ಹಿಂಗೆ ಕಟ್ ಮಾಡ್ಕೊಳ್ರಿ. ಇದು ಶಾರ್ಪಾಗಿರಲಿ, ಆವಾಗ ನಿಮ್ಮ ಚಪಾತಿ ಚೆನ್ನಾಗಿ ಕಟ್ಟಾಗುತ್ತೆ. ಈ ಥರ ಎಷ್ಟು ಬೇಕೋ ಅಷ್ಟು, ನಿಮಗೆ ಎಷ್ಟು ದೊಡ್ಡದು ಎಷ್ಟು ಚಿಕ್ಕದು ಬೇಕು. ಇಡ್ಲಿ ಸ್ಟ್ಯಾಂಡನ್ನು ಇಟ್ಕೊಳ್ಳೋಣ ಬೇಯಿಸೋಕ್ಕೆ. ಅದನ್ನು ಸ್ಟೀಮಿಗಿಟ್ಟರೆ ಅದು ಸ್ಟೀಮ್ ಆಗ್ತಾ ಇರುತ್ತೆ. ಈ ಎಕ್ಸ್ಟ್ರಾ ತೆಗೆದು ಈ ಚಪಾತಿಗಳನ್ನೆಲ್ಲ ತಕ್ಕೊಳ್ಳೋಣ. ಎಣ್ಣೆ ಹಚ್ಚಿರೋದ್ರಿಂದ ಈಸಿಯಾಗಿ ಹಿಂಗೆ ಬರುತ್ತೆ. ಎಲ್ಲ ಚಪಾತಿಗಳನ್ನು ಪುಟ್ ಪುಟ್ಟದು ತಕ್ಕೊಂಡು ಇದರಲ್ಲಿ ಫಿಲ್ಲಿಂಗ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ಇಡ್ಲಿ ಸ್ಟ್ಯಾಂಡಿಗೆ ಒಂದು ತಟ್ಟೆಗೆ ಎಣ್ಣೆ ಹಚ್ಕೊಂಡು ಇದು ಇಟ್ಟಿದ್ದೀನಿ. ಇಡ್ಲಿ ಸ್ಟ್ಯಾಂಡನ್ನ ಕಾಯೋಕ್ಕಿಟ್ಟಿದ್ದೀನಿ, ಅದರೊಳಗೆ ಅದನ್ನು ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಫಿಲ್ ಮಾಡೋಕ್ಕೆ ಶುರು ಮಾಡೋಣ. ಫ್ರೆಂಡ್ಸ್, ಈಗ ಇವನ್ನೆಲ್ಲ ತಗೊಂಡಿದ್ದೀನಿ. ಇದಕ್ಕೆ ಫಿಲ್ಲಿಂಗ್ ತಗೊಳ್ಳೋಣ. ಈ ಫಿಲ್ಲಿಂಗ್ ತಗೊಂಡು ಎಲ್ಲದಕ್ಕೂ ಫಿಲ್ ಮಾಡೋಣ. ಇವಕ್ಕೆ ನೀವು ಎಷ್ಟು ದೊಡ್ಡದಾದರೂ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಚಿಕ್ಕ ಚಿಕ್ಕದು ಚೆನ್ನಾಗಿರತ್ತೆ, ಮಕ್ಕಳಿಗೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಮಾಡಿದ್ದೀನಿ. ಈ ಥರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅದನ್ನು ನೀಟಾಗಿ ಹಿಂಗೆ ಕವರ್ ಮಾಡ್ಕೊಳ್ಳೋಣ. ಜಾಸ್ತಿ ಆಯಿತು ಅಂದರೆ ತೆಗೀರಿ, ದೊಡ್ಡದಾದರೆ ಸುಮಾರಾಗಿ ಇಡಿಸುತ್ತೆ, ಚಿಕ್ಕದಾದರೆ ಇಲ್ಲಿ ನೋಡಿ ಈ ಥರ ಮಾಡಿಕೊಂಡು ಗೋಧಿ ಹಿಟ್ಟಲ್ವ, ಸ್ವಲ್ಪ ಅದು ಮುದ್ರೆ ಸಾಕು. ಇದೇನು ಎಣ್ಣೆಲಿ ಕರಿಯಲ್ಲ ಏನಿಲ್ಲ, ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೆ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ. ನಿಮಗೇನಾದರೂ ಡಿಸೈನ್ ಬಂದರೆ ಡಿಸೈನು ಮಾಡಿ, ಚೆನ್ನಾಗಿರುತ್ತೆ ಇದು. ನೋಡಿ ಈ ಥರ ರುಚಿಯಾಗಿ ಬೆಲ್ಲ ಮತ್ತು ಕಾಯಿ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿರ್ತೀವಲ್ಲ, ತುಪ್ಪದ ಜೊತೆ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ನೋಡಿ ಈ ಥರ ಮಾಡ್ಕೊಳ್ಳಿ. ತೆಳ್ಳಗಿರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಎಲ್ಲದನ್ನು ಈ ಸ್ಟೀಮರಲ್ಲಿ ಇಡೋಣ. ಫ್ರೆಂಡ್ಸ್ ನೋಡಿ, ಎಲ್ಲದನ್ನು ಮಾಡಿ ಈ ಥರ ಸ್ಟೀಮರಲ್ಲಿ ಬೇಯಕ್ಕೆ ಇಟ್ಕೊತೀನಿ. ಇಡ್ಲಿ ಇಡ್ಲಿ ಸ್ಟ್ಯಾಂಡಲ್ಲಿ ಇಡ್ತಾಯಿದ್ದೀನಿ. ಯಾಕೆಂದರೆ ನಾನು ಸ್ಟೀಮರಲ್ಲಿ ಇಟ್ಟೆ ಅಂದರೆ ಕೆಲವ್ರ ಹತ್ರ ಇರದೇ ಇದ್ದರೆ ಇದು ಒಂದು ಹತ್ತು ನಿಮಿಷ ಬೇಯಲಿ. ಎಣ್ಣೆ ಹಚ್ಚಿರೋದ್ರಿಂದ ಅದು ಅಂಟ್ಕೊಳ್ಳಲ್ಲ, ಹಬೆಗೆ ಚೆನ್ನಾಗಿ ಬೇಯುತ್ತೆ.
ಫ್ರೆಂಡ್ಸ್, ಈಗ ಇವು ಚೆನ್ನಾಗಿ ಬೆಂದಿದ್ದಾವೆ ನೋಡಿ. ಮುಟ್ಟಿದ್ರೆ ನೋಡಿ ಈ ಥರ ಆಗಬೇಕು. ಈಗ ಇವನ್ನ ಸರ್ವಿಂಗ್ ಪ್ಲೇಟಿಗೆ ತೆಗೆದ್ಬಿಡೋಣ. ಫ್ರೆಂಡ್ಸ್, ಈ ಸಿಹಿ ಸಿಹಿ ಕಡುಬು ಒಳ್ಳೆ ಮನೇಲಿ ಕಾಯಿಸಿರೋ ತುಪ್ಪದ ಜೊತೆ ಸೂಪರು ಸೂಪರ್. ಓಕೆ ಫ್ರೆಂಡ್ಸ್, ನಾನು ಪುಟ್ಟ ಪುಟ್ಟದ್ದು ಮಾಡಿದ್ದೀನಿ, ದೊಡ್ಡ ದೊಡ್ಡದು ಮಾಡ್ಕೋಬೋದು, ಬೇಕಾದ ಡಿಸೈನ್ ಮಾಡ್ಕೋಬೋದು. ಮಾಡ್ಕೊಳ್ಳಿ, ಹೇಗಾಯಿತು ಅಂತ ನನಗೂ ಕಮೆಂಟ್ ಮಾಡಿ. ಇಷ್ಟು ಆರೋಗ್ಯಕರವಾದ ರೆಸಿಪಿ ಸಂಜೆ ಸ್ನ್ಯಾಕ್ಸಿಗೆ, ಡಿನ್ನರ್ಗೆ ಯಾವುದಕ್ಕಾದ್ರೂ ಮಾಡ್ಬೋದು. Thank you so much for watching my channel friends. New comers ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.